Kalaburagi ಜಿಲ್ಲೆಯ ಆ, ಶಾವ ಶಾಬಾದ್ ಉಪವಿಭಾಗ ಮಾಡ್ಬೋಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹದಿನೆಂಟು ಜಾನ್ವರಿ ಇಪ್ಪತ್ತು ಇಪ್ಪತ್ತೈದರಂದು ಈ ಮಲ್ಕೂಡ್ ಕ್ರಾಸ್ ಹತ್ತಿರ ಎಚ್ ಪಿ ಪೆಟ್ರೋಲ್ ಪಂಪ್ ಕಡೆ ಈ ಲಾರಿಗಳು ನಿಲ್ಲಿಸಿರ್ತಾರೆ. ಆ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಆ, ಲಾರಿ ಟ್ಯಾಂಕಿನಿಂದ ಡೀಸೆಲನ್ನು ಅಂದಾಜು ತ್ರೀ ಫಿಫ್ಟಿ ಲೀಟರ್ಸ್ ಡೀಸೆಲನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಬಗ್ಗೆ ದೂರು ಬಂದದ ಮೇರೆಗೆ ಮಾಡ್ಬೋಲ್ ಪೊಲೀಸ್ ಠಾಣೆಯಲ್ಲಿ ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ DIESEL ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಈ DIESEL ಕಳ್ಳರನ್ನು ಹಿಡ್ಕೊಳ್ಳೋಕ್ಕೆ ಒಂದು ಸಪರೇಟ್ ಟೀಮ್ ಮಾಡಲಾಗಿದೆ. ಡಿ ವೈ ಎಸ್ ಪಿ ಶಂಕರಗೌಡ ನೇತೃತ್ವದಲ್ಲಿ ಆ, ಜಗದೇವಪಾಲ ಸಿ ಪಿ I Kalagi ಮತ್ತು ಶ್ರೀಮತಿ ಆ, ಶೀಲಾದೇವಿ ಪಿ ಎಸ್ ಐ ತನಿಖೆ ಮತ್ತು ಚೇತನ್ ಪಿ ಎಸ್ ಐ, ಅದರ ಜೊತೆ ಅವರ ಸಿಬ್ಬಂದಿಯಾದ Prem Kumar H C, Kamalakar P C, Malagonda P C, Arun, Krishna, Veerashetty, Sanganna, Ramesh, Chandrashekhar, Shanthamallappa, Kotresh ಇವರೆಲ್ಲ ಸೇರಿ ಒಂದು ತಂಡ ರಚನೆ ಮಾಡಲಾಗಿದೆ. ಈ ತಂಡ ಆ, ಯಾರು DIESEL ಕಳ್ಳತನ ಮಾಡ್ಕೊಂಡು ಹೋಗಿದ್ರು ಅವರ ಪತ್ತೆ ಕಾರ್ಯ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಮೊದಲನೇದಾಗಿ ರವಿ ನಾಯಕ್, ಇವರು ಆರೋಪಿ ಅಲ್ವಾ, ರವಿ ನಾಯಕ್ ದಿಗಾವತ್ ಅಲಿಯಾಸ್ ತೋತ್ಲಾ ರವಿ ಅಂತ, ಅವ್ರು ತೋತ್ಲಾ ರವಿ ಅಂತ ಕರೀತಾರೆ. ಅವ್ರು ಮೂವತ್ತು ಒಂಬತ್ತು ವರ್ಷ ಡ್ರೈವರ್ ಕೆಲಸ ಮಾಡ್ತಾರೆ. ಅವರು ನಾರಾಯಣಪೇಟೆ ಜಿಲ್ಲೆದವರು, ತೆಲಂಗಾಣ ರಾಜ್ಯದವರು. ಅವ್ರನ್ನ ಹಿಡ್ಕೊಂಡಿದ ಮೇಲೆ ಅವ್ರನ್ನ ವಿಚಾರಣೆ ಮಾಡಿರ್ತಾರೆ. ಆ ವಿಚಾರಣೆ ಮಾಡಿದಾಗ ಇದರಲ್ಲಿ ಇನ್ನೂ ಸಕ್ರು ಅಲಿಯಾಸ್ ಸಕ್ರಿಯ ಅಂತ, ಅವರು ಬುಡ್ಗಾಣಿ ತಾಂಡ ಅಂತ, ಇವ್ರ ಜೊತೆ ಸೇರಿ ಇವರು ಆರೋಪಿ ಆಗಿರ್ತಾರೋ ಅಂತ ಅವ್ರು ಮೆನ್ಷನ್ ಮಾಡಿರ್ತಾರೆ. ಇವರಿಬ್ಬರು ಸೇರಿಕೊಂಡು ಈ DIESEL ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಆ ವಿಚಾರಣೆ ಸಮಯದಲ್ಲಿ ನಮ್ಗೆ ಇನ್ನೊಂದು ಏನು ಮಾಹಿತಿ ಗೊತ್ತಾಗಿದೆ ಅಂದರೆ, ಈ ಹಿಂದೆ ಟ್ವೆಂಟಿ ಟ್ವೆಂಟಿ ಫೋರ್ ವರ್ಷದಲ್ಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಲೆವೆಂತ್ ತಾರೀಕು ಈ ವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕುಮರಹಳ್ಳಿ ವಾಲ್ಮೀಕಿ ಪೆಟ್ರೋಲ್ ಪಂಪ್ ಹತ್ತಿರ ನಾಲ್ಕು ಟಿಪ್ಪರ್ಗಳ ಗಳಿಂದ ಫೋರ್ ಹಂಡ್ರೆಡ್ ಲೀಟರ್ಸು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅನ್ನೋದು ಅವರು ಈ ಸಮಯದಲ್ಲಿ ವಿಚಾರಣೆ ಸಮಯದಲ್ಲಿ ಅವರು ಹೇಳಿರ್ತಾರೆ. ಒಟ್ಟಾರೆ ಇವರು ಟೋಟಲ್ ನಮ್ಮ ಕಲಬುರಗಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣಗಳಲ್ಲಿ, ಒಂದು ವಾಡಿ ಪೊಲೀಸ್ ಠಾಣೆ ಪ್ರಕರಣಗಳಲ್ಲಿ ಮತ್ತು ಮಾಡ್ಬೋಲ್ ಪೊಲೀಸ್ ಠಾಣೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ. Total seven hundred and fifty litres ಡೀಸೆಲ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಈ ಕಳ್ಳತನ ಆ, ಅವರು ಯಾವ ಥರ ಮಾಡ್ತಾರೋ ಅಂದರೆ, ನೈಟ್ ಟೈಮ್ ಯಾರು ಲಾರಿಯಲ್ಲಿ ಲಾರಿಗಳನ್ನು ಒಂದು ರೆಸ್ಟಿಂಗ್ ಪ್ಲೇಸಲ್ಲಿ ಸ್ಟಾಪ್ ಮಾಡಿಸಿ ನಿಧ ರೆಸ್ಟ್ ಮಾಡ್ತಿರ್ತಾರೆ, ಅಂಥಗಳನ್ನು ಇವರು ಟಾರ್ಗೆಟ್ ಮಾಡ್ತಾರೆ. ಆ DIESEL ಟ್ಯಾಂಕಿಗೆ ಒಂದು ಹೋಲ್ ಮಾಡಿಸಿ ಅದರಿಂದ ಇವರು ಅವ್ರು ಬೇರೆ ಕ್ಯಾನ್ಸ್ಗೆಲ್ಲ ಫಿಲ್ ಮಾಡಿಕೊಂಡು ಅದರಲ್ಲಿ ಅವ್ರ ಕಾರಲ್ಲಿ ತುಂಬ ಕಾರಲ್ಲಿಟ್ಟು ಕಾರ್ ಮುಖಾಂತರ ಅವರು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತಾರೆ. ಈ ಪ್ರಾಸೆಸ್ಸಲ್ಲಿ ತನಿಖೆಯಲ್ಲಿ ನಾವು ಆ- ಈ ಕಳ್ಳತನಕ್ಕೆ ಉಪಯೋಗಿಸುವಂತಹ car A P twenty one B M nine five four forty eight ಅದನ್ನು ಸೀಸ್ ಮಾಡಲಾಗಿದೆ. ಅದರ ಜೊತೆ ಟೋಟಲ್ ನಗದು ಹಣ Five fifty eight thousand rupees ನಾವು ಜಪ್ತಿ ಮಾಡಲಾಗಿದೆ. ಟೋಟಲ್ ಕಾರು ಪ್ಲಸ್ ಇದು ಹಣ ಸೇರಿ total five lakhs five lakhs fifty eight thousand ನಾವು ಅಷ್ಟು ಅಮೌಂಟ್ ಪ್ರಾಪರ್ಟಿಯನ್ನು ಸೀಸ್ ಮಾಡಲಾಗಿದೆ.
Five lakhs fifty eight thousand.
ಇವರು ಆರೋಪಿತರು ಯಾರಂದರೆ ತೆಲಂಗಾಣ ರಾಜ್ಯದವರಿದ್ದಾರೆ. ಇವರಿಂದ ನಮಗೆ ಈ DIESEL ಕಳ್ಳತನ ಅನ್ನೋದು ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಎಸ್ಪೆಷಲಿ ಕಲಬುರಗಿ ರಿಬ್ಬನ್ಪಲ್ಲಿ ಏರಿಯಾ ಲಾರಿಗಳನ್ನೇ ಟಾರ್ಗೆಟ್ ಮಾಡ್ತಿರ್ತಿರು ಮಾಡ್ತಿದ್ರು ಇವರು. ಇದರಿಂದ ನಾವು ಈ ಎರಡು ಕೇಸಸ್ಸಲ್ಲಿನೂ ನಾವು ಏನು DIESEL ಕಳ್ಳತನ ಮಾಡ್ಕೊಂಡು ಮಾಡಿದವ್ರಿಗೆ ಹಿಡ್ಕೊಂಡಿದ್ದಕ್ಕೆ ನಾನು ಎಲ್ಲ ಶಾವ ಶಹಾಬಾದ್ ಉಪವಿಭಾಗ ಎಲ್ಲ ಅಧಿಕಾರಿಗಳಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅದು DIESEL ಟ್ಯಾಂಕ್ ಏನಿರುತ್ತೋ ಅದಕ್ಕೆ ಹೋಲ್ ಹಾಕಿ ಅದರಿಂದ ಅವರು ಬೇರೆ ಕ್ಯಾನ್ ಒಳಗಡೆ ಇದು ಮಾಡ್ತಾರೆ. ಇದು ನಮಗೆ ಒಂದು ವರ್ಷ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಲಾಸ್ಟ್ ಇಯರು ಆಗಿದೆ ಮತ್ತು ಸಿಕ್ಸ್ ನೋಡಿ ಫೈವ್ ಫೈವ್ ಮಂತ್ಸಿಂದ ನಮಗೆ ಇದು ಆಗಿದೆ. ಇದುವರೆಗೂ ಅವ್ರಿಗೆ ಹಿಡ್ಕೊಂಡಿಲ್ಲ. ಲಾಸ್ಟ್ ಟೈಮ್ ಕೇಸ್ ಆದಾಗ ಅವ್ರು ಸಿಗಲಿಲ್ಲ. ಬಟ್ ಈ ಈ ಟೈಮು ಸ್ವಲ್ಪ ಎಕ್ಸ್ಟ್ರಾ ಲೀಡ್ ಸಿಕ್ಕಿರೋದ್ರಿಂದ ನಾವು ಅವನ ಬೆನ್ನೆತ್ತು ಅವ್ರಿಗೆ ಹಿಡ್ಕೊಂಡು ದಸ್ತಗಿರಿ ಮಾಡಲಾಗಿದೆ. ಇವ್ರ ಮೇಲೆ ಅದೇ ವಾಡಿ ಕಳ್ಳತನ, ವಾಡಿ ಪೊಲೀಸ್ ಸ್ಟೇಷನಲ್ಲಿನೂ ಕುಂಬರಳ್ಳಿ ಕ್ರಾಸಲ್ಲಿ ಫೋರ್ ಹಂಡ್ರೆಡ್ ಲೀಟರ್ಸ್ DIESEL ಕಳ್ಳತನ ಆಗಿದೆ ಅಂತ ಆ ಕೇಸೂ ಆಗಿದೆ. ಅದರಲ್ಲಿ ಇವರೇ ಆರೋಪಿ ಇದ್ದಾರೆ. ಇವರು ಮಾಡಿದಾಗೆ ಅವರು ಒಪ್ಕೊಂಡಿದ್ದಾರೆ ವಿಚಾರಣೆ ಸಮಯದಲ್ಲಿ.
ಅಲ್ಕೂಡ್ ಅಂದರೆ ಬಿಟ್ವೀನ್ ಮಾಡಬುಲ್ ಟು ಸೇಡಮ್ ರೋಡ್ ಇದರಲ್ಲಿ ಅಲ್ಲಿ ಒಂದು ಅಲ್ಲೊಂದು ಮಾಡ್ತಾರೆ. ಅದಾದಮೇಲೆ ನಮ್ಮಲ್ಲಿ ಕಂಪ್ಲೇಂಟ್ ಬಂದಾಗ ಗೊತ್ತಾಗುತ್ತೆ ಈ ಥರ ಇವರು ಮಾಡಿದ್ದಾರೆ ಅಂತಂದು. ನಮ್ಮ ಇಮಿಡಿಯೇಟ್ ನಮ್ಮ ಟೀಮ್, ನಮ್ಮ ಪಿ ಎಸ್ ಐ ಇನ್ವೆಸ್ಟಿಗೇಷನ್ ಮಾಡಬುಳು ಮತ್ತು ನಮ್ಮ ಮಾಡಬುಳು ಪಿ ಎಸ್ ಐ ಅವರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೀನಿ ಅಂತ ನಾನು ಒಂದಿಷ್ಟು ಗೈಡ್ ಮಾಡಿದೆ ಅವರಿಗೆ. ಇಮಿಡಿಯೇಟ್ ಅವರು ಟೋಲ್ ಗೇಟಾದಲ್ಲಿ ಚೆಕ್ ಮಾಡಬೇಕಾದ್ರೆ ನಮಗೆ ಒಂದು ಇನ್ಫಾರ್ಮೇಷನ್ ಸಿಕ್ತು, ಒಂದು ಕೆ ಜೀರೋ ಫೈವ್ ಪಾಸಿಂಗರ್ ಗಾಡಿ ಟೋಲ್ ಕಟ್ಟಾಗಿದೆ ಅಂತಂದೇಳಿ. ನಮಗೆ ಆಲ್ರೆಡಿ ಒಂದಿಷ್ಟು ಸಿ ಸಿ ಟಿ ವಿ, ಹಳೆಯ ಸಿ ಸಿ ಟಿ ವಿ footage, ಯಾಕಂದರೆ ಇವರು ಟಾರ್ಗೆಟೇ ಮಾಡ್ಬೋಳದಿಂದ ಸೇಡಂ ರಿಬ್ಬನ್ಪಲ್ಲಿ ಮತ್ತು ಮಾ ನಮ್ಮ ಕಲಬುರಗಿ ಟು ಶಹಾಬಾದ್ ವಾಡಿ ರೋಡು ಜಾಸ್ತಿ ಇದು ಹಳೆಯ ಸಿ ಸಿ ಟಿ ವಿ ಫುಟೇಜನ್ನು ನಾವು ಚೆಕ್ ಮಾಡಿದಾಗ ಒಂದು ಲೋಗಾನ್ ಮಹೇಂದ್ರ ಮಹೇಂದ್ರ ಲೋಗಾನ್ ಗಾಡಿ ಮಹೇಂದ್ರ ಲೋಗಾನ್ ಗಾಡಿನೇ ಇವರು ಹೆಚ್ಚು ಉಪಯೋಗ ಮಾಡ್ತಿದ್ರು. ಮಹೇಂದ್ರ ಲೋಗಾನ್ ಗಾಡಿದು ಒಂದು ಗಾಡಿದು ಟೋಲ್ ಕಟ್ಟಾಗಿತ್ತು, ಫಾಸ್ಟ್ಯಾಗ್ದಲ್ಲಿ ದುಡ್ಡು ಕಟ್ಟಾಗಿತ್ತು. ಅದು ಕರ್ನಾಟಕ ಪಾಸಿಂಗ್ ಇತ್ತು. ಬಟ್ ನಮ್ಮವರು, ನಮ್ಮ ಪಿ ಎಸ್ ಐ ಅವರು ಅದನ್ನೆಲ್ಲ ಡಿಟೇಲಾಗೆ ಚೆಕ್ ಮಾಡಿನ ಅಂತ ಹೇಳಿದ್ಮೇಲೆ ಡಿಟೇಲಾಗೆ ನಾನು ಚೆಕ್ ಮಾಡೋಕೆ ಚೆಕ್ ಮಾಡಿದರು. ಡಿಟೇಲಾಗಿ ಚೆಕ್ ಮಾಡಿದಾಗ ಗೊತ್ತಾಯಿತು ಆ ಮಹೇಂದ್ರ ಲೋಗನ್ ಗಾಡಿಗೆ ಫಾಸ್ಟ್ಯಾಗು ಚೆಸ್ಸಿ ನಂಬರ್ ಮೇಲೆ ಕಟ್ಟಾಗಿತ್ತು. ಬಟ್ ಗಾಡಿ ನಂಬರ್ ಬೇರೆ ಇದ್ದರೂ ಕೂಡ ಚೆಸ್ಸಿ ನಂಬರ್ಗೆ ಟ್ಯಾಗ್ ಇರೋದ್ರಿಂದ ಚೆಸ್ಸಿ ನಂಬರ್ಗೆ ದುಡ್ಡು ಕಟ್ಟಾಗಿತ್ತು. ಅದರ ಡಿಟೇಲ್ ಹೋದಾಗ ಗೊತ್ತಾಯಿತು ಇವ್ರದ್ದು ಯಾರು ಗಾಡಿ ಅಂತ. ಅವಾಗ ಗೊತ್ತಾಯಿತು ಇವರು ಮಾಡಿದ್ದಾರೆ ಅಂತಂದು. ಅವಾಗಿಂದ ನಾವು ಫಾಲೋಅಪ್ ಮಾಡಿ ಇದು ಮಾಡಿದಾಗ ಇದು ಸಕ್ಸಸ್ ಆಗಿತ್ತು. ಫಸ್ಟ್ ಟೈಮ್ ಹೆಡ್ಡೇಕ್ ಆಗಿತ್ತು, ಡಿಟೆಕ್ಟ್ ಮಾಡಿದ್ದಾರೆ ನಮ್ಮ ಮಾಡ್ಬೋದು.